ಇನ್ನೇನು ಕೆಲವೇ ಕ್ಷಣದಲ್ಲಿ ಮೋದಿ ಸ್ಟೇಡಿಯಂನಲ್ಲಿ ಈಗ ಐಪಿಎಲ್ ಕೊನೆ ಕ್ಷಣ ಫೈನಲ್ ಈಗ ಶುರು ಆಗ್ತಾ ಇರುವಂತದ್ದು. ಸಾಕಷ್ಟು ಅಭಿಮಾನಿಗಳು ಅಲ್ಲಿ ನೆರೆದಿದ್ದಾರೆ. ಐಪಿಎಲ್ ಫೈನಲ್ ಕದನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಮೋದಿ ಸ್ಟೇಡಿಯಂನಲ್ಲಿ ಅಭಿಮಾನಿಗಳ ಸುನಾಮಿ. ಅಹಮದಾಬಾದ್ನಿಂದಲೇ Republic Kannada live coverage. Modi Stadium ಸುತ್ತಲೂ ಕೂಡ ಆರ್ಸಿಬಿ ಸುನಾಮಿಯಲ್ಲಿ ಸೃಷ್ಟಿಯಾಗಿದೆ. ಈ ಸಲ ಕಪ್ ನಮ್ದೇ ಅಂತ ಕೂಗ್ತಾ ಇದ್ದಾರೆ ಫ್ಯಾನ್ಸ್. ರಿಪಬ್ಲಿಕ್ ಕನ್ನಡದಲ್ಲಿ ನಿರಂತರ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದ್ವಿ. ಅಹಮದಾಬಾದ್ನಲ್ಲಿ ಇರುವಂತಹ ಮೋದಿ ಸ್ಟೇಡಿಯಂನಲ್ಲಿ, ಇಡೀ ಜಗತ್ತಿನ ಅತಿ ದೊಡ್ಡ ಸ್ಟೇಡಿಯಂ, ಇಲ್ಲಿ ನಡೀತಾ ಇರುವಂತಹ ಈ R C B final match ನಲ್ಲಿ ಈ ಸಲ ಕಪ್ ನಮ್ದೇ ಎನ್ನುವಂತ ಕೂಗು ಕೇಳಿ ಬರ್ತಾ ಇದೆ. ಸಾಗರೋಪಾದಿಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ. ಎಲ್ಲರ ಘೋಷಣೆ ಒಂದೇ, ಈ ಸಲ ಕಪ್ ನಮ್ದೇ. ಸತತ ಹದಿನೆಂಟು ವರ್ಷಗಳಿಂದ ಕಾದಿದ್ದಾರೆ, ಕಾದು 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 ಕೂತಿದ್ದಾರೆ. ಆದ್ರೂ ಕೂಡ ಎಲ್ಲೂ ಕೂಡ ಬೇಜಾರು ಮಾಡ್ಕೊಂಡಿಲ್ಲ. ಈ ಸಲ ಅಂದ್ರೂ ಮುಂದಿನ ಸಲ ಕಪ್ ನಮ್ದೇ ಸಿಗತ್ತೆ, ನಮ್ಗೆ ಸಿಗತ್ತೆ ಅಂತ ಹೇಳ್ತಿದ್ರು. ಆದ್ರೆ ಇವಾಗ ಸರಿಯಾದಂತ ಕಾಲ ಕೂಡಿ ಬಂದಿದೆ. ಎಲ್ಲದರಲ್ಲೂ ಕೂಡ ಹದಿನೆಂಟು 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 ಹದಿನೆಂಟು. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನನ್ನ ಕಲೀಗ ಅಭಿಷೇಕ್, ಅಹಮದಾಬಾದ್ನಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಸಾಗರೋಪಾದಿಯಲ್ಲಿ ಜನ ಸೇರಿದ್ರು. ನಿಮಗೆ ಅನ್ನಿಸ್ತಾ ಇದೆಯಾ ನಿಮ್ಗೆ ಇದು ಬೆಂಗಳೂರಿಂದ ನಾನು ಅಹಮದಾಬಾದ್ಗೆ ಹೋಗಿದ್ದೆ ಅಂತ? ಯಾಕಂತ ಹೇಳಿದ್ರೆ ಸಾಕಷ್ಟು ಮಂದಿಯಲ್ಲಿ ಕನ್ನಡಿಗರೇ ನಿಮ್ಗೆ ಕಾಣ ಸಿಗ್ತಾ ಇದ್ರು. ಅಭಿಷೇಕ್,
ಮೊದಲನೇದಾಗಿ ಗಮನಿಸಬೇಕಾಗಿರುವಂತಹ ಅಂಶ ಏನಂದ್ರೆ, ಪ್ರಾಬಬ್ಲಿ ನಾವು Ahmedabad ಅಲ್ಲಿ ಇದೀವಾ ಅನ್ನೋ ಒಂದು ಗೊಂದಲ ನಮಗೆ ಮೂಡ್ತಿರುವಂತದ್ದು. ಕಾರಣ, ಒಂದು ವಿಜುವಲ್ ಅನ್ನ ನಾನು ತೋರಿಸಲೇಬೇಕಾಗುತ್ತೆ.
ಸಾಗರದ ಅಲ್ಲಿ ಬರ್ತಿರೋಂಥ ಜನರನ್ನ ನೋಡಿದ್ರೆ ಯಾರನ್ನೇ ನೋಡಿ R C B T shirt, ಯಾರನ್ನ ನೀವು ಏನೇ ಅದೇ ಮತಗಳಿಂದ ಕಾದಂತ.
ಮತ್ತೆ ಸಂಪರ್ಕ ಮಾಡ್ತೀವಿ. ಅಭಿಷೇಕ್ ಈಗಾಗಲೇ ಮಾಹಿತಿಯನ್ನ ಕೊಡ್ತಾ ಇದ್ರು ಯಾವ ರೀತಿಯಾಗಿ ಜನ ಸೇರಿದ್ರು ಅಂತ. ಸಾಕಷ್ಟು ಮಂದಿ ಕನ್ನಡಿಗರೇ ಅಲ್ಲಿ ಬಂದಿರುವಂತದ್ದು. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ ಈ ಸಲ ಕಪ್ ನಮ್ದೇ, ನಮ್ದಾಯ್ತು ಎನ್ನುವಂತ ಮಾತುಗಳು ಕೂಡ ಅಲ್ಲಿ ವ್ಯಕ್ತವಾಗ್ತಾ ಇದೆ. ಸೊ ನನ್ನ ಕಲೀಗ್ ಅಭಿಷೇಕ್ಗೆ ಅಲ್ಲಿ ಅನಿಸ್ತಾ ಇರುವಂತದ್ದು, ನಾನು ಬೆಂಗಳೂರಿನಲ್ಲಿ ಇದ್ನ ಅಥವಾ Ahmedabad ಮೋದಿ ಸ್ಟೇಡಿಯಂ ಬಂದಿದ್ನ ಅಂತ. ಯಾಕಂತ ಹೇಳಿದ್ರೆ ಅಷ್ಟೊಂದು ಕನ್ನಡಿಗರಲ್ಲಿ ಬಂದಿದ್ದಾರೆ. ಈ ಸಲ ಫೈನಲ್ ಮ್ಯಾಚ್ ಅನ್ನ ನೋಡುವಂತ ನಿಟ್ಟಿನಲ್ಲಿ ಅದು ಕೂಡ ಕಪ್ಪನ್ನ ಗೆದ್ಕೊಂಡು ಬಂದೇ ಬರ್ತಾರೆ ಎನ್ನುವಂತ ಆತ್ಮವಿಶ್ವಾಸ ಈಗ ಅಲ್ಲಿರುವಂತ ನೆರೆದಿರುವಂತ ಜನರಲ್ಲಿ ಮೂಡಿರುವಂತ. ಹಾಗೆ ಪಂಜಾಬ್ ಕೂಡ ಅಷ್ಟೊಂದು ಕ್ವಾಲಿಫೈ ಆದಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು.
ಈ ಬಾರಿ ಕಪ್ಪನ್ನ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ.
ನಿಕೇಶ್, ಖಂಡಿತವಾಗಿಯೂ ಈ ಬಾರಿ ಆರ್ ಸಿ ಬಿ ಕಪ್ಪನ್ನ ಗೆದ್ದೇ ಗೆಲ್ಲುತ್ತೆ. ಹದಿನೆಂಟು ವರ್ಷಗಳ ತಪಸ್ಸು, ಹದಿನೆಂಟು ವರ್ಷಗಳ ಬೇಸರ, ಹದಿನೆಂಟು ವರ್ಷಗಳ ಆಸೆ, ಹದಿನೆಂಟು ವರ್ಷಗಳ ವನವಾಸ ಎಲ್ಲವೂ ಮುಗ್ದಿರೋದ್ರಿಂದ ಈ ಬಾರಿ ಕಪ್ಪು ನಮ್ದೇ ಅನ್ನೋದು ಇಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ, ಇಲ್ಲಿ ನಾವು ಯಾರಿಗೂ ಹೇಳ್ಕೊಡ್ಬೇಕಾಗಿಲ್ಲ, ಯಾರನ್ನು ಕೇಳಬೇಕಾಗಿಲ್ಲ. ಆದ್ರೆ ನೀವು ನೋಡ್ತಿರುವಂತಹ ದೃಶ್ಯ ಏನು ಅಂದ್ರೆ ಆರ್ ಸಿ ಬಿ ಒಂದೇ. ಇಡೀ ಗುಜರಾತ್ನಲ್ಲಿ ಇವತ್ತು ಗುಜರಾತಿ ಭಾಷೆ ಮಾತಾಡೋರು ಇರ್ಬೋದು, ಉರ್ದು ಮಾತಾಡೋರು ಇರ್ಬೋದು, ಹಿಂದಿ ಮಾತಾಡೋರು ಇರ್ಬೋದು, ಯಾವುದೇ ಭಾಷಾತೀತವಾಗಿ ನೋಡಿದ್ರು ಕೂಡ ಎಲ್ಲರೂ ಆರ್ ಸಿ ಬಿ ಇವತ್ತು ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಿರುವಂತದ್ದು ಒಂದ್ ಕಡೆ ಆಯ್ತು. ಅಂದ್ರೆ ಬೆಂಗಳೂರಿನ ತಂಡಕ್ಕೆ ಇಷ್ಟರ ಮಟ್ಟಿಗೆ ಪ್ರೀತಿ ಔದಾರ್ಯವನ್ನ ಮೆರೆದಿರುವಂತ ಈ ಜನರು ಈಗಲೂ ಕೂಡ ಈ ಸದ್ಯದ ಮಟ್ಟಿನವರೆಗೂ ಕೂಡ ಈ ಒಂದು ಸ್ಟೇಡಿಯಂನತ್ತ ಬರ್ತಿದ್ದಾರೆ. ಇದು ನಿಜವಾಗ್ಲೂ ರಸ್ತೆನಾ ಅಂತ ಗೊಂದಲ ನಮಗೆ ಆಗ್ತಿರುವಂತದ್ದು. ಯಾಕೆಂದ್ರೆ ರಸ್ತೆಯ ಎರಡು ಬದಿಗಳು ಗುಜರಾತ್ನ ಮೆಟ್ರೋ, ಪ್ರಮುಖ ಮೆಟ್ರೋ ಸಾಗುವಂತ ಈ ಹಿಂದೆ Narendra Modi Stadium ಮೊಟೇರಾ ಸ್ಟೇಡಿಯಂ ಅಂತ ಕರೆಯಲಾಗ್ತಿತ್ತು. ಆ ಮೋಟೇರಾ ಸ್ಟೇಡಿಯಂನ ಎರಡು ಭಾಗ
ಈ ರಸ್ತೆ ಇರುವಂತದ್ದು. ಈ ಹಳೆ ಕಾಲದಲ್ಲಿ ಜಾತ್ರೆಗಳನ್ನ ಮಾಡ್ತಿರಲ್ಲ, ಆ ಜಾತ್ರೆಗೆ
ಪರಿಸ್ಥಿತಿಯಲ್ಲಿ ಇವತ್ತು ಈ ರಸ್ತೆ ಇರುವಂತದ್ದು. ಈ ಹಳೆ ಕಾಲದಲ್ಲಿ ಜಾತ್ರೆಗಳನ್ನ ಮಾಡ್ತಿರಲ್ಲ, ಆ ಜಾತ್ರೆಗೆ ಏನಾದ್ರೂ ಈಗಿನ ಇಪ್ಪತ್ತ ಒಂದನೇ ಶತಮಾನದಲ್ಲಿ ಒಂದು ಟಚ್ ಅನ್ನು ನಾವು ಕೊಡ್ಬೇಕು ಅಂದ್ರೆ ಇವತ್ತು ಆ ಜನ ಈ ಜಾಗವನ್ನ ನೋಡ್ಲೇಬೇಕಾಗತ್ತೆ. ಪ್ರಾಬಬ್ಲಿ ಒಂದಂತೂ ನಿಜ, ನಾನು ಬೆಂಗಳೂರಿನಲ್ಲಿ ದಿನ ಅಥವಾ ಬೆಂಗಳೂರೇ ಇಲ್ಲಿಗೆ ಶಿಫ್ಟ್ ಆಗಿದೆ ಅಂತ ಒಂದಿಷ್ಟು ಗೊಂದಲ ಇರುವಂತದ್ದು. ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದಿಷ್ಟು ಕಾರ್ಯಕರ್ತರು, ಭಾಷಾ ವಿಚಾರವಾಗಿ ಹೋರಾಟ ಮಾಡುವಂತ ಒಂದಿಷ್ಟು ಕಾರ್ಯಕರ್ತರು, ವಿವಿಧ ಇಲಾಖೆಗಳಲ್ಲಿ ಸೇರಿದಂತ ಅನೇಕ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ಇರ್ಬೋದು, ಬೆಂಗಳೂರು ಇರ್ಬೋದು, ರಾಜ್ಯದ ಅನೇಕ ಭಾಗಗಳಿಂದ ಜನರು ಇವತ್ತು ಇಲ್ಲಿಗೆ ಬಂದಿರುವಂತದ್ದು ಮೊದಲನೇ ಪಾಯಿಂಟ್. ಆರ್ ಸಿ ಬಿಗೆ ಇರುವಂತ ಪ್ರೀತಿಯಿಂದ ರಾಜ್ಯದ ಅಷ್ಟು ಜನ ಬಂದಿದ್ದಾರೆ. ಅಂದ್ರೆ ಮತ್ತೊಂದು ಕಡೆ ವಿದೇಶದಿಂದ ಕೂಡ ನಾವೇ ಮಾತನಾಡಿಸಿದ್ದೇವೆ. ಲಂಡನ್ ನಿಂದಂತ ಲಂಡನ್ ಇಂದ ಬಂದಂತ ಓರ್ವ ವ್ಯಕ್ತಿ ತನ್ನ ತಂದೆಯ ಜೊತೆ ಬಂದಿದ್ದಾನೆ, ಆತ ಕೂಡ ಆರ್ ಸಿ ಬಿಗೆ ಬೆಂಬಲವನ್ನು ಸೂಚಿಸಿದ್ದಾನೆ. ಗುಜರಾತ್ನಲ್ಲಿರುವಂತಹ ಅನೇಕ ಜನರು ಕೂಡ ಭಾಷೆ ಬಾರದಿದ್ರು ಕೂಡ ಆರ್ ಸಿ ಬಿಗೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ. ಎಲ್ಲರ ಬಾಯಲ್ಲಿ ಒಂದೇ ಮಂತ್ರ, ಆರ್ ಸಿ ಬಿ ಈ ಬಾರಿ ಕಪ್ಪನ್ನ ಗೆದ್ದೇ ಗೆಲ್ಲುತ್ತೆ, ಯಾವುದೇ ಕಾರಣಕ್ಕೂ ಈ ಬಾರಿ ಕಪ್ಪನ್ನ ಗೆಲ್ಲದೆ ಮನೆಗೆ ಹೋಗೋದಿಲ್ಲ ಅಂತ. ಇನ್ನೇನು ಮುಹೂರ್ತ ಅಂತ ಹೇಳ್ಬೋದು, ಮುಹೂರ್ತ ಕೂಡ ಬಂದಿದೆ. ಏಳು ಗಂಟೆಗೆ ಮ್ಯಾಚ್ ಆರಂಭ ಆಗುತ್ತೆ. ಇವತ್ತು ಮನೆಯನ್ನ ತುಂಬಿಸಿಕೊಳ್ಳುವಂತ ವ್ಯಕ್ತಿಗಳು ಯಾರಾಗ್ತಾರೆ, ಕಪ್ಪನ್ನ ಯಾರು ತುಂಬಿಸ್ಕೊಳ್ತಾರೆ, ಪಂಜಾಬ್ ತುಂಬಿಸ್ಕೊಳ್ಳುತ್ತಾ ಅಂತ ನಾನೇ ಒಬ್ಬ ಹದಿನಾರು ವರ್ಷದ ಯುವಕನನ್ನ ಕೇಳ ಬಾಲಕನನ್ನ ಕೇಳಿದಾಗ ಎಲ್ಲರೂ ಹೇಳ್ತಿರುವಂತದ್ದು ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿ ಆರ್ ಸಿ ಬಿ ಗೆಲ್ಲೋದು. ಕೇಳುವಂತ ಪ್ರಶ್ನೆ ಕೇಳಿ ಅಂಕಲ್ ಅಂತ ನಮಗೆ ತಾಕೀತ್ ಹಾಕ್ತಾರೆ ಇಲ್ಲಿರುವಂತ ಚಿಕ್ಕ ಮಕ್ಕಳು. ಯಾಕೆ ಅಂದ್ರೆ ಆರ್ ಸಿ ಬಿ ಅನ್ನೋದು ಒಂದು ಎಮೋಷನ್ ಆಗಿರುವಂತದ್ದು, ಆರ್ ಸಿ ಬಿ ಅನ್ನೋದು ಒಂದು ಮನೆಗೆ ಬೇಕಾಗಿರುವಂತ ಮಗನಂತೆ, ಮನೆಯ ಮಗನಂತೆ ಪ್ರತಿಯೊಬ್ರು ಫೀಲ್ ಮಾಡ್ಕೊಂಡು.
Okay, thank you Abhishek ನಿಮ್ಮೆಲ್ಲ ಮಾಹಿತಿಗೆ. ಆರ್ ಸಿ ಬಿ ಅಭಿಮಾನಿಗಳಿಗೆ ಎಲ್ಲೂ ಕೂಡ ನಿರೇಶ್ ಈ ಒಂದು ನಿರಾಸೆ ಆಗಲ್ಲ. ಯಾಕಂತ ಹೇಳಿದ್ರೆ ಕಂಪ್ಲೀಟ್ ಕವರೇಜ್ ಅನ್ನ ಮಾಡ್ತಾ ಇದೆ Republic Kannada. ನೀವು ಯಾವ ಮೂಮೆಂಟ್ ಅಲ್ಲಿ ನೋಡ್ರು ಕೂಡ ಕಂಪ್ಲೀಟ್ I P L ಅನ್ನ ಕವರೇಜ್ ಮಾಡ್ತಾ ಇದ್ವಿ. ಸಾಕಷ್ಟು ಕನ್ನಡಿಗರು ಕೂಡ ಡೈರೆಕ್ಟ್ Ahmedabad ಗೆ ಅಲ್ಲಿ ಹೋಗಿ final match ಅನ್ನ ನೋಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ್ ಚರ್ಚ್ ಸ್ಟ್ರೀಟ್ ಇಂದ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಬೆಂಗಳೂರಿನಿಂದ. ಅರವಿಂದ್, ಸದ್ಯ ಈಗ ಫ್ಯಾನ್ಸ್ ಏನ್ ಹೇಳ್ತಾರೆ, ಯಾವ ರೀತಿಯಾಗಿ ಜೋಶ್ ಇದೆ, ಈ ಸಂಭ್ರಮಾಚರಣೆ ಯಾವ ರೀತಿಯಾಗಿ ಮಾಡಬಹುದು ಅನ್ನುವಂತ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ ಅರವಿಂದ್?
ಎಸ್ ನಿಕೇಶ್, ಖಂಡಿತವಾಗ್ಲೂ ಆರ್ ಸಿ ಬಿಯ ಮತ್ತು ಪಂಜಾಬ್ನ ಒಂದು ಫೈನಲ್ ಮ್ಯಾಚ್ ಏನಿದೆ ಇದನ್ನ ನೋಡಲು ಆರ್ ಸಿ ಬಿ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರುವಂತದ್ದು. ನಾವು ಚರ್ಚ್ ಸ್ಟ್ರೀಟ್ ನ ಒಂದು ಪಬ್ ನ ಕ್ಲಿಂಗ್ಸ್ ಪಬ್ ನ ಮುಂಭಾಗದಲ್ಲಿ ಇದೀವಿ. ನೀವು ನೋಡ್ತಾ ಇರಬಹುದು, ಈಗಾಗಲೇ ಆರ್ ಸಿ ಬಿ ಅಭಿಮಾನಿಗಳು ಆ ಒಂದು ಟಿಕೆಟ್ ನ ಬುಕ್ ಮಾಡಿ ಮ್ಯಾಚ್ ನೋಡಲು ಆ ಒಂದು ಆ, ಕಾತರದಿಂದ ಕಾಯ್ತಾ ಇರುವಂತದ್ದು. ಚರ್ಚ್ ಸ್ಟ್ರೀಟ್ ಮುಂಭಾಗದಲ್ಲೆಲ್ಲ ನೀವು ನೋಡ್ತಾ ಇರಬಹುದು, ಜರ್ಸಿ ತೊಟ್ಟು ಆ ಒಂದು ರೆಸ್ಟೋರೆಂಟ್ ಗಳಿಗೆ ಆಗಮಿಸ್ತಾ ಇದ್ದಾರೆ. ಇವತ್ತಿನ ಮ್ಯಾಚ್ ಏನಿದೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು. ಸ್ಕ್ರೀನಿಂಗ್ ಗಳನ್ನ ಅಳವಡಿಕೆ ಮಾಡಿರುವಂತದ್ದು. ಬೆಂಗಳೂರಿನ ಹಲವು ಪಬ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಮ್ಯಾಚ್ ನ ವೀಕ್ಷಣೆ ಮಾಡೋದಕ್ಕಾಗಿ ಸ್ಕ್ರೀನಿಂಗ್ ಗಳನ್ನ ಇಲ್ಲಿ ಒಂದು ಅಳವಡಿಕೆ ಮಾಡಿರುವಂತದ್ದು. ಸದ್ಯ ನಾವೀಗ ಒಂದು ಚರ್ಚ್ ಸ್ಟ್ರೀಟ್ ನ ಪಬ್ ನ ಮುಂದೆ ಇದೀವಿ, ಕ್ಲಿಂಗ್ಸ್ ಪಬ್ ನ ಮುಂದೆ. ಆ- ಆ ಒಂದು ಮಾಲೀಕನ್ನ ಕೇಳೋಣ, ಅಂದ್ರೆ ಪ್ರತಿ ಬಾರಿಯ ಬಿಸ್ನೆಸ್ಗೂ ಇವತ್ತಿನ ಬಿಸ್ನೆಸ್ಗೂ ಯಾವ ತರ ಇದೆ ಅನ್ನುವಂಥದ್ದನ್ನ. ಸರ್, ಈ ಮುಂಚೆ ಒಂದು ಆರ್ ಸಿ ಬಿ ಅಭಿಮಾನಿಗಳ ಒತ್ತಡ ಯಾವ ತರ ಇತ್ತು ಸ್ಕ್ರೀನಿಂಗ್ ಅಳವಡಿಸೋದಕ್ಕಾಗಿ? ಏನ್
ಅದೇ ಏನೋ ನಮ್ಗೆ ಫ್ರೈಡೇನೆ ಬುಕ್ ಆಗಿರೋ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಬುಕಿಂಗ್ ಆಗಿದೆ. ಈಗ ವಾಕಿಂಗ್ ನಮ್ಗೆ ಟೇಬಲ್ ಇಲ್ಲ, ಚೇರ್ಸ್ ಇಲ್ಲ. ಸೊ ಆದ್ರೂ the the response has been really good. ನಮ್ದು ಈಗ ಹೋಪಿಂಗ್ ಆ ಸೇಲ್ ಕೂಡ ಹಾಗೇನೆ ಫೋರ್ ಫೈವ್ ಟೈಮ್ಸ್ ಜಾಸ್ತಿ ಆಗ್ಲಿ ಅಂತ ಆ, ನೋಡ್ತಾ ಇದ್ದೀವಿ.
ಸ್ಕ್ರೀನ್ ಅಳವಡಿಸಿದ್ರಿ, ಏನ್ ಹೇಳ್ತೀರಿ, ಗೆಲ್ತಾರ ಆರ್ ಸಿ ಬಿ ಇವತ್ತು?
ಅಫ್ಕೋರ್ಸ್ ಗೆಲ್ತಾರೆ, ಯಾಕಂದ್ರೆ ಅದೇ ಆ, ಇವಾಗ ಏಯ್ಟೀನ್ತ್ ಇಯರ್ ನಮ್ದು, ಇನ್ನೂ ಕಪ್ ಗೆಲ್ಲಿಲ್ಲ. Eighteen Virat Kohli eighteen number, so eighteen. ಮತ್ತೆ ಇವತ್ತು ಡೇಟ್ ಕೂಡ if you add it eighteen ಬರ್ತಾ ಇದೆ. So I think it's all you know aspire to you know we we will win. So ಅದೇ.
ಎಸ್ ನಿಕೇಶ್, ನಾನು ಅದೇ ರೀತಿಯಾಗಿ ಒಂದು ರೆಸ್ಟೋರೆಂಟ್ ನ ಮುಂಭಾಗದಲ್ಲಿ ಕಾತುರದಿಂದ ಕಾಯ್ತಾ ಇರುವಂತಹ ಅಭಿಮಾನಿಗಳನ್ನ ಕೂಡ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಇವತ್ತಿನ ಆರ್ ಸಿ ಬಿ ಪಂಜಾಬ್ ನ ಮ್ಯಾಚ್ ಗಾಗಿ ಎಷ್ಟು ಒಂದು ತಯಾರಿ ನಡೆಸಿದ್ದಾರೆ ಏನು ಅಂತ. ಸರ್ ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಿ, ಎಷ್ಟು ಕ್ಯೂರಿಯಸ್ ಆಗಿದ್ದೀರಿ ಇವತ್ತಿನ ಫೈನಲ್ ಮ್ಯಾಚ್ಗೆ?
ಸರ್, ಬೆಂಗಳೂರವರೇ. ಇವಾಗ ಅದೇ ಎಲ್ಲಾ ಕಡೆ ಹಾಪ್ ಮಾಡ್ತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ ಜಾಗ. ಆ, ಎಲ್ಲೂ ಜಾಗ ಸಿಗ್ತಾ ಇಲ್ಲ. ಸೊ ಎಲ್ಲಾ ಕಡೆ ಪ್ರೈಸಸ್ ಹೆಂಗಿದೆ ಅಂದ್ರೆ ನ್ಯೂ ಇಯರ್ ಪಾರ್ಟಿ ತರ ಆಗೋಗಿದೆ. Per table per head like three thousand, four thousand, five thousand ಅಂತ. ಎಲ್ಲೂ ಸಿಗ್ತಾ ಇಲ್ಲ, ನೋಡ್ತಾ ಇದೀವಿ. ತಯಾರಿ ನಮ್ಗಿಂತ ನಮ್ ಬಾಯ್ಸ್ ತುಂಬಾ ಚೆನ್ನಾಗಿ ತಯಾರಿ ಆಗಿದ್ದಾರೆ.
ಸರ್, ಈ ಸಲ ಕಪ್ ನಮ್ದೇ ಅಂತಾರಲ್ಲ, ಅದು ಜಸ್ಟ್ ಅದು ಸ್ಲೋಗನ್ ಅಲ್ಲ sir. That's an emotion for all the R C B fans. R C B ಅಂದ್ರೆ ಒಂದು ಎಮೋಷನ್ ಸರ್. ಅದಕ್ಕೆ we corn define anything. ಇವಾಗ ಹೋಗ್ಬಿಟ್ಟು ನಮ್ ತಾಯಿಯವ್ರ ಹತ್ರ ಹೋಗ್ಬಿಟ್ಟು ನಿಮ್ ತಾಯಿ ಎಷ್ಟು ಇಷ್ಟ ಅಂತ ಹೇಳಕ್ಕಾಗತ್ತಾ? ಆಬ್ವಿಯಸ್ಲಿ ಅಲ್ವಾ? ತಾಯಿ ಅಂದ್ರೆ ಎಲ್ಲರಿಗೂ ಇಷ್ಟ. So yeah, end of the day R C B is life for everyone.
ಇವಾಗ ಈ ಸೀಸನ್ ಕೂಡ ಏಟೀನು. ಅದೇ ರೀತಿಯಾಗಿ ಇವತ್ತಿನ ಡೇಟ್ ನ ನಾವು ಕೌಂಟ್ ಡೌನ್ ಮಾಡಿದ್ರೆ ಅದು ಕೂಡ ಏಟೀನ್ ಆಗಿ ಬರುತ್ತೆ. ಜೊತೆಗೆ ಆರ್ ಸಿ ಬಿಯ ವಿರಾಟ್ ಕೊಹ್ಲಿ ಏನಿದ್ದಾರೆ, ಅವರ ಜರ್ಸಿ ನಂಬರ್ ಕೂಡ ಏಟೀನ್. ಏನ್ ಹೇಳ್ತೀರಿ?
Sir, it's all destiny, sir. I always believe in destiny. Probably eighteenth year ಈ ವರ್ಷ ಗೆಲ್ಬೇಕು ಅಂತ ಇದೆ.
Okay
mostly ಅಲ್ಲ, ಮೋಸ್ಟ್ಲಿ ಇಲ್ಲ, ಗೆಲ್ಬೇಕಂತ ಇದೆ. So hopefully, touch wood, God's grace, R C B ಈ ವರ್ಷ ಕಪ್ ಹೊಡಿಲಿ.
yes okay
ಈ ವರ್ಷ ಹೊಡಿಲಿಲ್ಲ ಅಂದ್ರು ಎಷ್ಟು ವರ್ಷ ಬಿಟ್ಟಾದ್ಮೇಲೆ ಹೊಡೆದ್ರು ಅಷ್ಟು ವರ್ಷನೂ we'll be always supporting R C B.
yes okay ಈಗ ಹುಬ್ಳಿಗೆ ಹೋಗೋಣ. ಹುಬ್ಳಿಯಲ್ಲಿ ಯಾವ ರೀತಿಯಾಗಿದೆ ಹಾಗಾದ್ರೆ ಈ ಆರ್ ಸಿ ಬಿ ಫ್ಯಾನ್ಸ್ ಜೋಶು ಜೊತೆಗೆ ಯಾವ ರೀತಿಯಾಗಿ ಹುರಿದುಂಬಿಸ್ತಾ ಇದ್ದಾರೆ ಆರ್ ಸಿ ಬಿ ಟೀಮ್ ಅನ್ನ? ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ್ ಪ್ರಕಾಶ್. ಪ್ರಕಾಶ್, ಯಾವ ರೀತಿಯಾಗಿದೆ ಹುಬ್ಬಳ್ಳಿಯಲ್ಲಿ ಜೋಶು? ಜನರು ಈಗಾಗಲೇ ಗಮನಿಸ್ತಾ ಇರ್ಬೋದು, ಸಾಕಷ್ಟು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಒಂದೇ ಒಂದು ವಾಕ್ಯ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು, ಈ ಸಲ ಕಪ್ ನಮ್ದೆ. ಹುಬ್ಬಳ್ಳಿಯಲ್ಲಿ ಏನ್ ಹೇಳ್ತಿದ್ದಾರೆ ಜನ?
ಎಸ್, ಖಂಡಿತವಾಗ್ಲೂ ನಿಕೇಶ್, ಏನು ಅಂದ್ರೆ ಆರ್ ಸಿ ಬಿ ಮತ್ತು ಪಂಜಾಬ್ ನಡುವಿನ ರೋಚಕ ಪಂದ್ಯಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇರುವಂತದ್ದು. ಈಗಾಗಲೇ ಬೆಳಗ್ಗೆಯಿಂದ ಸಾಕಷ್ಟು ಪ- ಪೂಜಾ ಕಾರ್ಯಕ್ರಮಗಳು ಇರ್ಬೋದು, ಅದೇ ರೀತಿ ಶುಭ ಹಾರೈಕೆಗಳು ಸಾಕಷ್ಟು ಜನರಿಂದ, ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್ ಗಳಿಂದ, ಅಭಿಮಾನಿಗಳಿಂದ ಆ, ಗೋ- ಏನು ಘೋಷಣೆಗಳು ಕೂಗಿ ಬಂದಿತ್ತು. ಅದೇ ರೀತಿ ಈಗ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇರುವಂತಹ ಹಿನ್ನೆಲೆಯಲ್ಲಿ ವಾಣಿಜ್ಯಗರಿ ಹುಬ್ಬಳ್ಳಿಯ ಬಹುತೇಕ ಭಾಗಗಳಲ್ಲಿ ಒಂದು ಆ, ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ಉಚಿತವಾಗಿ ಆ, ವೀಕ್ಷಣೆಯನ್ನ ಮಾಡ್ಲಿಕ್ಕೆ ಒಂದು ಆ, ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ನಾನು ಸದ್ಯ ಆ, ಏನು ಹೊರವಲಯದಲ್ಲಿರ್ತಕ್ಕಂಥ ಸ್ಪೋರ್ಟ್ಸ್ ಪಾರ್ಕ್ ನಲ್ಲಿ ಇದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ಬೃಹತ್ ಒಂದು ಎಲ್ ಇ ಡಿ ಪರದೆಯನ್ನ ಇಲ್ಲಿ ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಅಭಿಮಾನಿಗಳೇ, ಅಂದ್ರೆ ಆರ್ ಸಿ ಬಿ ಅಭಿಮಾನಿಗಳೇ ಈ ಒಂದು ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಸಾಕಷ್ಟು ಜೋಶ್ನಲ್ಲಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಪಂದ್ಯ ಆರಂಭ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಜೋಶ್ನಲ್ಲಿ ಇಲ್ಲಿ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಆರ್ ಸಿ ಬಿ ಪರವಾಗಿ ಏನು ಘೋಷಣೆಗಳನ್ನ ಕೂಗಿ ಈ ಸಲ ಕಪ್ ನಮ್ದೇ ಅಂತಕ್ಕಂತ ಒಂದು ಆ, ಏನು ಘೋಷಣೆಗಳನ್ನ ಕೂಗುವ ಮೂಲಕ, R C B R C B ಅಂತಕ್ಕಂತ ಘೋಷಣೆಗಳನ್ನ ಕೂಗುವ ಮೂಲಕ ಸಾಕಷ್ಟು ಇಲ್ಲಿ ಕಾತರದಿಂದ ಕಾಯ್ತಾ ಇದ್ದಾರೆ. ಒಂದ್ ಕಡೆ ಗೆಲುವನ್ನ ಸಾಧಿಸಿದ ನಂತರದಲ್ಲಿ ಡಿಜೆ ಏನು ಸದ್ದಿಗೆ ಕುಣಿದು ಕುಪ್ಪಳಿಸಲಿಕ್ಕೆ ಈಗಾಗಲೇ ರೆಡಿ ಆಗಿರ್ತಕ್ಕಂಥದ್ದು. ಯುವ ಸಮೂಹವನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಆರ್ ಸಿ ಬಿ ಪಂದ್ಯ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆರಂಭ ಆಗುತ್ತೆ, ಯಾವ ರೀತಿ ಇದೆ ಕ್ರೇಜ್?
ಸರ್, ಬಹಳ ಎಕ್ಸೈಟೆಡ್ ಅದೇ ಸರ್. ಭಗತ್ ಸಿಂಗ್ ಸೇವಾ ಸಂಘದಿಂದ ಇವತ್ತು ಹುಬ್ಳಿ ಧಾರವಾಡನಾಗ ಎಲ್ಲರಿಗೂ ಕರೆದು ಇಲ್ಲಿ ನಾವು ಒಂದು ಟರ್ಫ್ ಬುಕ್ ಮಾಡಿ ಲೈವ್ ನಾಗ ತೋರ್ಸಾತೀವಿ. ಆ, ಈ- ನಮ್ದೆಲ್ಲ ಒಂದು ಆರ್ ಸಿ ಬಿ ಅಭಿಮಾನಿಗಳು ಇಲ್ಲಿ ಸೇರಿ ಈ ಸಲ ಕಪ್ ಗೆಲ್ಸೋದ, ಈ ಸಲ ಕಪ್ ನಮ್ದೇ.
ಸರ್, ಏನ್ ಹೇಳ್ತೀರಿ?
ಯಾವ ರೀತಿ ಕಾತುರತೆ ಇದೆ?
ಸರ್, ಇದು ಹದಿನೆಂಟು ವರ್ಷದ ಒಂದು ವನವಾಸವನ್ನ ಮುಗಿಸಿಕೊಂಡು ಇವತ್ತ ನಾವು ಒಂದು ಸದೃಢವಾಗಿ ಪ- ಒಂದು ಪ- ತಂಡವನ್ನ ಕಟ್ಟಿಕೊಂಡ ಈ ಬಾರಿ ಆರ್ ಮೂರ್ ಆಗ್ಲಿ ಮೂರ್ ಒಂಬತ್ತಾಗ್ಲಿ ಈ ಸಲ ಕಪ್ ನಮ್ದಾಗ್ಲಿ ಅನ್ನೋ ಒಂದು ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಕಾಯ್ತಾ ಇದೀವಿ. ಹಂಡ್ರೆಡ್ ಎರಡ್ನೂರ್ ಪರ್ಸೆಂಟ್ ಈ ಸಲ ಆರ್ ಸಿ ಬಿ ಕಪ್ ಗೆಲ್ತೈತಿ. ಕಪ್ ಗೆದ್ದ ಕ- ಕರ್ನಾಟಕಕ್ಕೂ ಕೂಡ ಒಂದು ಕಪ್ ಬರ್ತೈತಿ ಅಂತಕ್ಕಂಥ ಮಾತನ್ನೇ ಒಂದ್ ಸಂದರ್ಭದಲ್ಲಿ ಹೇಳ್ತೀನಿ.
ಹದಿನೆಂಟು ವರ್ಷದ ಕನಸು ಸಾಕಾರಗೊಳ್ಳುತ್ತೆ ಅನ್ಸುತ್ತಾ ಇವತ್ತು?
ಆಗ್ತೈತಿ, ಹಂಡ್ರೆಡ್ ಪರ್ಸೆಂಟ್ ಆಗ್ತೈತೆ. ಕನಸು ನನಸು ಆಗ್ತೈತೆ ಅಂತ ಹೇಳಿ ನಾ ಇದು ಮಾಡ್ತೇನೆ.
ಸರ್ ಹೇಳಿ, ಯಾವ ರೀತಿ ಇವತ್ತು ಸೆಲೆಬ್ರೇಷನ್ ಮಾಡಕ್ಕೆ ರೆಡಿ ಇದೀರಿ?
ಫುಲ್ ಸೆಲೆಬ್ರೇಷನ್ ಅಣ್ಣ, ಪಕ್ಕಾ ಗೆದ್ದೆ ಗೆಲ್ತೇವೆ ಇವತ್ತು. ಜೈ ಆರ್ ಸಿ ಬಿ.
ಗೆದ್ದೆ ಗೆಲ್ಲುತ್ತೆ ಆರ್ ಸಿ ಬಿ.
ಪಕ್ಕ.
ಈ ಸಲ ಕಪ್ ನಮ್ದೇ ಅಂತೀರಿ?
ಹಾ ಸರ್, ಈ ಸಲ ಕಪ್ ನಮ್ದೇ ಪಕ್ಕ.
ಪಕ್ಕ. ನಿಕೇಶ್, ನೋಡ್ತಾ ಇರ್ಬೋದು, ಆ, ಏನು ಆರ್ ಸಿ ಬಿ ಜೆರ್ಸಿಯನ್ನ ಧರಿಸಿ ಸಾಕಷ್ಟು ಯುವ ಸಮೂಹ ಇಲ್ಲಿ ಆ, ಒಂದು ಜೋಶ್ ನಲ್ಲಿ ತೊಡಗಿರ್ತಕ್ಕಂಥದ್ದು, ಇಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ರಣರೋಚಕ ಪಂದ್ಯ ಆರಂಭ ಆಗುತ್ತೆ. ಈ ಆ, ಪಂದ್ಯಕ್ಕೆ ಈಗಾಗಲೇ ಪಂದ್ಯದ ವೀಕ್ಷಣೆಗೆ ಇಲ್ಲಿ ಆ, ಏನು ನೂರಾರು ಸಂಖ್ಯೆಯಲ್ಲಿ ಆ, ಜನಸಮೂಹ ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್ಗಳು, ಅಭಿಮಾನಿಗಳು ಹರಿದು ಬರ್ತಾ ಇದ್ದಾರೆ. ಈ ಒಂದು ವೇದಿಕೆಯನ್ನ ಅಲಂಕರಿಸಿಕೊಳ್ಳುವ ಮೂಲಕ ಇಲ್ಲಿ ಪಂದ್ಯವನ್ನ ವೀಕ್ಷಣೆ ಮಾಡಲಿಕ್ಕೆ ಕಾತುರದಿಂದ ಕಾಯ್ತಾ ಇರುವಂತದ್ದು Nikesh.
Okay, thank you Prakash ನಿಮ್ಮೆಲ್ಲ ಮಾಹಿತಿಗೆ.